ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಇದು part ten video, part ten. ಒಟ್ಟು ನಾನು ಈಗಾಗಲೇ ಒಂಬತ್ತು ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಒಂಬತ್ತು ವಿಡಿಯೋಗಳನ್ನು ಮಾಡಿದ್ದು, ಇದು ಕೊನೆಯ ವಿಡಿಯೋ, ಹತ್ತನೇ ಪಾರ್ಟ್ ಟೆನ್ ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ನಾವು ಮೂರು ಪಾಯಿಂಟ್ ಮೂರು ಅಭ್ಯಾಸದಲ್ಲಿ ಉಳಿದಿರ್ತಕ್ಕಂಥ ವರ್ಡ್ಸ್ ಪ್ರಾಬ್ಲಮ್ಗಳಲ್ಲಿ ಕೊನೆಯ ಎರಡು ಪ್ರಶ್ನೆಗಳಿಗೆ ನಾವು ಇಂದು ಪರಿಹಾರವನ್ನು ಕಂಡುಹಿಡಿಯೋಣ. ಈಗ ಆ ಒಂದು ತ್ರೀ ಪಾಯಿಂಟ್ ತ್ರೀ ಎಕ್ಸರ್ಸೈಸ್ ನಲ್ಲಿ ಬರ್ತಕ್ಕಂತಹ ವರ್ಡ್ ಪ್ರಾಬ್ಲಮ್ಗಳಲ್ಲಿ ನಾನು ಈಗ ಪ್ರಶ್ನೆಯನ್ನ ಓದ್ತಾ ಇದ್ದೀನಿ. ವರ್ಡ್ಸ್ ಪ್ರಾಬ್ಲಮ್ಗಳಲ್ಲಿ ಫೋರ್ತ್ ಒನ್ ಕ್ವಶನ್ ಅನ್ನ ಪರಿಹಾರವನ್ನ ಕಂಡುಹಿಡಿಯೋಣ. ನಾಲ್ಕನೇ ಪ್ರಶ್ನೆಗೆ ಪರಿಹಾರ. ಪ್ರಶ್ನೆ ಏನಿದೆ ಅಂತಕ್ಕಂಥ ನಾವು ಓದ್ತಾ ಇದ್ದೀನಿ. ರೂಪಾಯಿ ಎರಡು ಸಾವಿರವನ್ನ ಹಿಂಪಡೆಯಲು ಮೀನಾ ಬ್ಯಾಂಕಿಗೆ ಹೋದಳು. ಮೀನಾ ಬ್ಯಾಂಕಿಗೆ ಎಷ್ಟು ಹಣವನ್ನು ತರಲಿಕ್ಕೆ ಹೋದಳು? ಎರಡು ಸಾವಿರ ರೂಪಾಯಿಯನ್ನ ತರಲು ಹೋದಳು. ಎರಡು ಸಾವಿರವನ್ನ ಹಿಂಪಡೆಯಲು ಮೀನಾ ಬ್ಯಾಂಕಿಗೆ ಹೋದಳು. ಅವಳು ನಗದು ಗುಮಾಸ್ತರಲ್ಲಿ ರೂಪಾಯಿ ಐವತ್ತು ಮತ್ತು ರೂಪಾಯಿ ನೂರರ ನೋಟುಗಳನ್ನು ಮಾತ್ರ ನೀಡುವಂತೆ ಹೇಳಿದಳು. ಮೀನಾಳಿಗೆ ಒಟ್ಟು ಇಪ್ಪತ್ತೈದು ನೋಟುಗಳು ದೊರೆತವು. ರೂಪಾಯಿ ಐವತ್ತರ ಮತ್ತು ರೂಪಾಯಿ ನೂರರ ಎಷ್ಟೆಷ್ಟು ನೋಟುಗಳು ಅವಳು ಪಡೆದಳು ಎಂಬುದನ್ನ ಕಂಡುಹಿಡಿಯಿರಿ ಅನ್ನುವಂತಹ ಪ್ರಶ್ನೆ ಇದೆ. ಹಾಗಾದ್ರೆ ಅವಳು ತೆಗೆದುಕೊಂಡಿರ್ತಕ್ಕಂಥ ತೆಗೆದುಕೊಳ್ಳಲು ಬ್ಯಾಂಕಿಗೆ ಹೋಗಿರುವಂತಹ ಹಣ ಎಷ್ಟು ಅಂದ್ರೆ ಎರಡು ಸಾವಿರ ರೂಪಾಯಿ. ಅದರಲ್ಲಿ ಐವತ್ತು ರೂಪಾಯಿ ನೋಟುಗಳಿವೆ ಮತ್ತು ನೂರು ರೂಪಾಯಿ ನೋಟುಗಳಿವೆ. ಅವಳು ತೆಗೆದುಕೊಳ್ಳಿಕ್ಕೆ ಹೋದಾಗ ಕೇಳಿರ್ತಕ್ಕಂಥದ್ದು ಐವತ್ತರ ಮತ್ತು ನೂರರ ನೋಟುಗಳನ್ನ ಮಾತ್ರ ಕೊಡಿ ಅನ್ನುವಂಥದ್ದು. ಹಾಗಾದ್ರೆ ಐವತ್ತರ ಮತ್ತು ನೂರರ ನೋಟುಗಳನ್ನ ಒಟ್ಟಾಗಿ ಕೊಟ್ಟಿದ್ದಾರೆ ಅವರು. ಎಷ್ಟು ನೋಟುಗಳನ್ನ ಕೊಟ್ಟಿದ್ದಾರೆ ಅಂದ್ರೆ ಇಪ್ಪತ್ತು ನೋಟುಗಳನ್ನ ಇಪ್ಪತ್ತೈದು ನೋಟುಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆ ನೋಟುಗಳ ಒಟ್ಟು ಸಂಖ್ಯೆ ಎಷ್ಟು ಕೊಟ್ಟಿದ್ದಾರೆ ವಾಪಸ್ ಅಂದ್ರೆ ಎರಡು ಸಾವಿರ ರೂಪಾಯಿಯನ್ನ ಆಗಬೇಕಾಗಿದ್ರೆ ಒಟ್ಟು ಕೊಟ್ಟಿರುವ ನೋಟುಗಳ ಸಂಖ್ಯೆ ಇಪ್ಪತ್ತೈದು ಅನ್ನುವಂಥದ್ದು. ಹಾಗಾಗಿ ಈಗ ಆ ಪ್ರಶ್ನೆಗೆ ನಾವು ಪರಿಹಾರವನ್ನು ಬರಿತಾ ಹೋಗೋಣ. ಮೊದಲಿಗೆ ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ, ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ, ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ ಏನಾಗಿರಲಿ? ಎಕ್ಸ್ ಆಗಿರಲಿ. ಐವತ್ತು ರೂಪಾಯಿ ನೋಟುಗಳು ಎಷ್ಟೋ ಗೊತ್ತಿಲ್ಲ ನಮಗ, ಹಾಗಾಗಿ ಅದನ್ನು ಎಕ್ಸ್ ಆಗಿರಲಿ. ಅದೇ ರೀತಿ ನೂರು ರೂಪಾಯಿ ನೂರು ರೂಪಾಯಿ ನೋಟುಗಳ ಸಂಖ್ಯೆ ಏನಾಗಿರಲಿ? ವೈ ಆಗಿರಲಿ. ಹಾಗಾದ್ರೆ ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ ಎಕ್ಸ್ ಆಗಿದೆ ಮತ್ತು ನೂರು ರೂಪಾಯಿ ನೋಟುಗಳ ಸಂಖ್ಯೆ ವೈ ಆಗಿದೆ. ಹಾಗಾದ್ರೆ ಹಾಗಾದ್ರೆ ಆ ಎರಡು ನೋಟುಗಳನ್ನ ಕೂಡಿಸಿ ಅವರು ಎಷ್ಟು ತೆಗೆದುಕೊಂಡಿದ್ರು ಅಂದ್ರೆ ಇಪ್ಪತ್ತೈದು ನೋಟುಗಳು. ಅಂದ್ರೆ X plus Y is equal to ಎಷ್ಟು? Twenty five. ಇದು ಸಮೀಕರಣ ಒಂದು ಅಂತ ಆಗಿದೆ. ಅಂದ್ರೆ ಇಪ್ಪತ್ತೈದು ನೋಟುಗಳನ್ನ ಕೊಟ್ಟಿದ್ರು. ಐವತ್ತು ಮತ್ತು ನೂರು ರೂಪಾಯಿ ನೋಟುಗಳನ್ನ ಕೇಳಿದಾಗ ಇಪ್ಪತ್ತೈದು ನೋಟುಗಳನ್ನ ಕೊಟ್ಟಿದ್ರು. ಆ ಇಪ್ಪತ್ತೈದು ನೋಟುಗಳಲ್ಲಿ ಎಕ್ಸ್ ಅಂತಕ್ಕಂಥ ಐವತ್ತು ರೂಪಾಯಿ ನೋಟುಗಳು ಮತ್ತು ನೂರು ರೂಪಾಯಿ ನೋಟುಗಳನ್ನು ಎರಡೂ ಕೂಡಿಸಿ ಟೋಟಲ್ ನೋಟುಗಳ ಸಂಖ್ಯೆ ಇಪ್ಪತ್ತೈದು. ಆದರೆ ಮತ್ತೆ ಮುಂದೆ ಪ್ರಶ್ನೆ ಏನಿದೆ, ಐವತ್ತು ರೂಪಾಯಿ ನೋಟುಗಳು ಮತ್ತು ನೂರು ರೂಪಾಯಿ ನೋಟುಗಳು, ಎರಡು ನೋಟುಗಳ ಸಂಖ್ಯೆ ಇಪ್ಪತ್ತೈದು. ಆದ್ರೆ ಅವ್ರು ತೆಗೆದುಕೊಳ್ತಕ್ಕ ತೆಗೆದುಕೊಳ್ಳಲು ಹೋಗಿರ್ತಕ್ಕಂಥ ಒಟ್ಟು ಹಣ ಎಷ್ಟು ಅಂದ್ರೆ ಎರಡು ಸಾವಿರ ರೂಪಾಯಿ. ಮುಂದೆ ಆ ಹಣವನ್ನ ವಿಡ್ರಾಲ್ ಮಾಡಿರ್ತಕ್ಕಂಥ ಹಣ ಎಷ್ಟಿದೆ? ಎರಡು ಸಾವಿರ ರೂಪಾಯಿ ಇದೆ. ಹಾಗಾಗಿ ಎರಡು ಸಾವಿರ ರೂಪಾಯಿದಲ್ಲಿ ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ ಮತ್ತು ನೂರು ರೂಪಾಯಿ ನೋಟುಗಳ ಸಂಖ್ಯೆ ಇವುಗಳನ್ನ ಒಟ್ಟಾಗಿ ಹಣ ವಿಡ್ರಾಲ್ ಮಾಡಿರ್ತಕ್ಕಂಥದ್ದು ಎಷ್ಟು? ಎರಡು ಸಾವಿರ ರೂಪಾಯಿ ಅನ್ನುವಂಥ ಇದು ಸಮೀಕರಣ ಎರಡು ಅನ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಇದನ್ನ ಸುಲಭ ರೂಪಕ್ಕೆ ತರೋಣ. ಅಂದ್ರೆ ಎಕ್ಸ್ ಅಂದ್ರೆ ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ ಅಂತ, ನೋಟುಗಳ ಸಂಖ್ಯೆ ಇಂಟು ಐವತ್ತು. ಈ ಉದಾಹರಣೆಗೆ ಎರಡ್ ಸಾವಿರ ರೂಪಾಯಿ ತೆಗೆದುಕೊಳ್ಬೇಕಂತ ಐವತ್ತು ರೂಪಾಯಿ ನಾಲ್ಕು ನೋಟು ಅಂತ ತಿಳ್ಕೊಳ್ಳೋಣ. ಐವತ್ತು ರೂಪಾಯಿ ನಾಲ್ಕು ನೋಟುಗಳಂದ್ರೆ ಅದು ಎಷ್ಟಾಯ್ತು? ಎರಡ್ ನೂರು ರೂಪಾಯಿ ಆಯ್ತು. ನೂರು ರೂಪಾಯಿ ಐದು ನೋಟು ಅಂದ್ರೆ ಅದು ಐದ್ನೂರು ರೂಪಾಯಿ ಆಯ್ತು. ಎರಡು ಕೂಡ್ಸಾಗ ಎರಡ್ ಸಾವಿರ ಆಗ್ಬೇಕು. ಹಾಗಾದ್ರೆ ಇಲ್ಲಿ ಐವತ್ತು ರೂಪಾಯಿ ಇಂಟು ನೋಟುಗಳ ಸಂಖ್ಯೆ, ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ, ಅವು ಎಷ್ಟು ಟೋಟಲ್ ಐವತ್ತು ರೂಪಾಯಿ ಎಷ್ಟನ್ನ ಕೊಟ್ರು, ನೂರು ರೂಪಾಯಿ ನೋಟುಗಳು ಎಷ್ಟಾದವು ಅಂತಂದ್ರೆ ನೂರು ಇಂಟು ಆ ನೋಟುಗಳ ಸಂಖ್ಯೆಯಿಂದ ಗುಣಿಸಬೇಕು ಅಂತ. ಇದು ಸಮೀಕರಣ ಎರಡಾಗುತ್ತೆ. ಆದ್ರೆ ಇದನ್ನ ಸ್ವಲ್ಪ ಸುಲಭ ರೂಪಕ್ಕೆ ತಂದೇವು ಅಂದ್ರೆ ನಮ್ಮ ಪ್ರಶ್ನೆಯನ್ನು ಬಿಡಿಸ್ಲಿಕ್ಕೆ ಸರಳ ಆಗುತ್ತೆ. ಹಾಗಾಗಿ ಇಡೀ ಸಮೀಕರಣವನ್ನ ನಮ್ಗೆ ಐವತ್ತರಿಂದ ಭಾಗ ಹೋಗುತ್ತೆ. ಹಾಗಾಗಿ ಐವತ್ತರಿಂದ ಭಾಗಿಸಿ ಇದನ್ನ ನಾವು ಭಾಗಾಕಾರ ಮಾಡಿದಾಗ ಸಮೀಕರಣ ಚಿಕ್ಕದಾಗಿ ಸರಳವಾಗಿ ಬಿಡಿಸ್ಲಿಕ್ಕೆ ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ಈಗ ಇದಕ್ಕೆ ಐವತ್ತರಿಂದ ಭಾಗಾಕಾರ, ಇದಕ್ಕೆ ಐವತ್ತರಿಂದ ಭಾಗಾಕಾರ, ಇದಕ್ಕೂ ಕೂಡ ಐವತ್ತರಿಂದ ಭಾಗಾಕಾರ ಮಾಡಿದಾಗ ಐವತ್ತೈವತ್ತು ಹೋಗಿ ಏನು ಉಳಿತಿಲ್ಲಿ? ಎಕ್ಸ್ ಪ್ಲಸ್ ಐವತ್ತೊಂದಲೇ ಐವತ್ತೆರಡು ಅಂದ್ರೆ ಎಷ್ಟು? ಎರಡು ವೈ. ನೆಕ್ಸ್ಟ್ ಸೊನ್ನೆ ಸೊನ್ನೆ ಹೋಯ್ತು, ಐದು ಒಂದ್ಲೆ ಐದು, ಐದು ನಾಲ್ಕಲೆ ಇಪ್ಪತ್ತಂದ್ರೆ ಎಷ್ಟಾಯ್ತು? ಫಾರ್ಟಿ. ಇದು ಸಮೀಕರಣ ನಾವು ಏನೋ ನೋಡೋಣ, ಎರಡನೇ ಸಮೀಕರಣ ಅಂತ ಕರೆಯೋಣ. ಈಗ ನಾವು ಸಮೀಕರಣಗಳು ಬಂದು ಇದನ್ನು ವರ್ಜಿಸುವ ವಿಧಾನದಿಂದ ನಮಗೆ ಬಿಡಿಸಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಅದನ್ನು ವರ್ಜಿಸುವ ವಿಧಾನದಿಂದ ಬಿಡಿಸೋಣ. ಈಗ ಸಮೀಕರಣ ಒಂದು ಮತ್ತು ಎರಡನ್ನ ನಾವು ಗಮನವನ್ನು ಕೊಟ್ಟು ನೋಡಿದಾಗ ವಾಯಿನ ಸಹಗುಣಕ ಎರಡಿದೆ, ವಾಯಿನ ಸಹಗುಣಕ ಒಂದಿದೆ, ಇದು ಎರಡು ಬೇರೆ ಬೇರೆ ಇದೆ. ಇನ್ನೊಂದು ಚೆಕ್ ಮಾಡೋಣ, ವಾಯಿನ ಸಹ ಎಕ್ಸ್ ನ ಸಹಗುಣಕ ಎರಡು ಸೇಮ್ ಇವೆ. ಸೇಮ್ ಇದ್ದಾಗ ಇವೆರಡು ಸಮೀಕರಣಗಳಿಗೆ ವರ್ಜಿಸುವ ವಿಧಾನದಿಂದ ಮಾಡುವಾಗ ಆ ಎಕ್ಸ್ ಆಗ್ಲಿ ಅಥವಾ ವಾಯ್ ಆಗ್ಲಿ ಸಹಗುಣಕಗಳನ್ನ ಸೇಮ್ ಮಾಡಬೇಕು. ಆದ್ರೆ ಈಗಾಗಲೇ ರೆಡಿ ಇದೆ, ಇದು ಸೇಮ್ ಇದೆ. ಹಾಗಾಗಿ ಯಾವುದೇ ರೀತಿಯ ಗುಣಾಕಾರ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಸಮೀಕರಣ ಒಂದು ಮತ್ತು ಎರಡರಿಂದ ಅನ್ಕೊಳ್ರಿ. ಒಂದನೇ ಸಮೀಕರಣವನ್ನು ಬರೆಯೋಣ, X plus Y is equal to twenty five. ಎರಡನೇ ಸಮೀಕರಣ X plus two Y is equal to forty. ಈಗ ಏನ್ ಮಾಡ್ಬೇಕು? ಈ ಸಮೀಕರಣವನ್ನ ಕಳಿಬೇಕಾ ಅಂತಕ್ಕಂಥದ್ದು. ಯಾಕಂದ್ರೆ ಇವೆರಡು ಚಿಹ್ನೆಗಳು ಪ್ಲಸ್ ಅವ, ಒಂದ್ ಪ್ಲಸ್ ಒಂದ್ ಮೈನಸ್ ಇತ್ತ ಕಳಿತಕ್ಕಂಥ ಅವಶ್ಯಕತೆ ಇರಲಿಲ್ಲ, ನೇರವಾಗಿ ಅವೆರಡು ಛೇದವನ್ನ ಹೋಗ್ತಾ ಇದ್ವು. ಆದ್ರೆ ಈಗ ಇಲ್ಲೇನಿದೆ, ಒಂದ್ ಪ್ಲಸ್ ಇದೆ, ಇಲ್ಲೇನಿದೆ ಒಂದ್ ಮೈನಸ್ ಇದೆ. ಹಾಗಾಗಿ ಚಿಹ್ನೆಗಳನ್ನ ಬದಲಾಯಿಸ್ಬೇಕಲ್ಲ. ಅಂದ್ರೆ ಒಂದನೇ ಸಮೀಕರಣದ ಎರಡನೇ ಸಮೀಕರಣ ಈಗ ಕಳಿಬೇಕು ಅಂತ ನಮ್ಗೆ ಗೊತ್ತಾಯ್ತು. ಯಾಕಂದ್ರೆ ಚಿಹ್ನೆಗಳು ಸೇಮ್ ಇದ್ದಾಗ ಕೂಡಿಸಿದ್ರೆ ಟೂ ಎಕ್ಸ್ ಆಗುತ್ತೆ. ಅವುಗಳು ಎರಡರಲ್ಲಿ ವರ್ಜಿಸಬೇಕು, ವಾಯ್ ಆದ್ರೂ ಹೋಗ್ಬೇಕು, ಎಕ್ಸ್ ಆದ್ರೂ ವರ್ಜಿಸ್ಬೇಕು ನಾವು. ಹಾಗಾಗಿ ಇಲ್ಲಿ ಎಕ್ಸ್ ಸೇಮ್ ಮಾಡ್ಕೊಂಡು ಅಂದ್ರೆ ಎಕ್ಸ್ ಅನ್ನ ವರ್ಜಿಸಬೇಕಾಗಿದೆ. ಚಿಹ್ನೆ ಇಲ್ಲಿ ಪ್ಲಸ್ ಇದ್ರೆ ಮೈನಸ್, ಪ್ಲಸ್ ಅದ ಮೈನಸ್, ಪ್ಲಸ್ ಇದ್ದಾಗ ಮೈನಸ್ ಅಂತ ಇಟ್ಕೊಂಡೆವು. ಈಗ ನೋಡಿ, ಪ್ಲಸ್ ಒಂದು ಎಕ್ಸ್ ಮೈನಸ್ ಒಂದು ಎಕ್ಸ್ ಹೋಯ್ತು.
ಇಲ್ಲಿ ಪ್ಲಸ್ ವೈ ಇದೆ, ಇಲ್ಲಿ ಮೈನಸ್ ಎರಡು ವೈ ಇದೆ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿತೀವಿ. ಎರಡು ವೈದಾಗ ವೈ ಹೋದ್ರೆ ಒಂದು ವೈ, ದೊಡ್ಡ ಪೂರ್ಣಾಂಕದ ಚಿಹ್ನೆ ಮೈನಸ್ ಅದ, ಮೈನಸ್. ಇಲ್ಲಿ ನಲವತ್ತು ಮತ್ತು ಇಪ್ಪತ್ತೈದು ಇದೆ, ಒಂದು ಮೈನಸ್ ಒಂದು ಪ್ಲಸ್ ಇದೆ, ಕಳಿಬೇಕು. ನಲವತ್ತರಲ್ಲಿ ಇಪ್ಪತ್ತೈದು ಹೋದ್ರೆ ಹದಿನೈದು, ದೊಡ್ಡ ಪೂರ್ಣಾಂಕದಿಂದ ಚಿಹ್ನೆ ಮೈನಸ್ ಇದೆ, ಮೈನಸ್. ಈಗ ನೆಕ್ಸ್ಟ್ ಏನ್ ಮಾಡೋದು? ಇದಕ್ಕೆ ಮತ್ತೆ ಅದನ್ನ ಕಂಟಿನ್ಯೂ ಆಗಿ ಬಿಡಿಸ್ತಾ ಹೋಗ್ಬೇಕು. ಈಗ ಮೈನಸ್ ಮೈನಸ್ ಗೆಟ್ ಕ್ಯಾನ್ಸಲ್ ಆಯ್ತು. ಈಗ ಉಳಿತೇನಿಲ್ಲಿ ವೈ is equal to ಹದಿನೈದು ಅನ್ನುವಂಥದ್ದು. ಅಂದ್ರೆ ವೈ ಅಂದ್ರೇನು? ನೂರು ರೂಪಾಯಿ ನೋಟುಗಳ ಸಂಖ್ಯೆ ಹದಿನೈದು ಅಂತ ಅರ್ಥ. ಈಗ ವೈ ಬೆಲೆಯನ್ನ ಆದೇಶಿಸಿ ನಾವು ಎಕ್ಸ್ ಬೆಲೆಯನ್ನ ಕಂಡುಹಿಡಿಬೇಕು. ವೈ is equal to ನಾವು ಫಿಫ್ಟೀನ್ ಅನ್ನು ಯಾವ ಸಮೀಕರಣದಾಗ ಆದೇಶ ಮಾಡೋಣ? ಚಿಕ್ಕದು ಯಾವ್ದು ಅನಿಸ್ತದ ನೋಡ್ರಿ, ಇದು ಸಮೀಕರಣ ಹದಿನೈದನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ, ಇದನ್ನ ಬೆಲೆಯನ್ನ ಆದೇಶಿಸಬೇಕು, ಆದೇಶಿಸಿ. ಈಗ ಎಕ್ಸ್ ಅಂದ್ರೆ ಎಷ್ಟು? ಎಕ್ಸ್ ಅನ್ನ ಕಂಡುಹಿಡಿಬೇಕಾಗಿದೆ. ಪ್ಲಸ್ ವೈ ಅಂದ್ರೆ ಎಷ್ಟು? ಈಗಾಗಲೇ ಕಂಡುಹಿಡಿದ್ವಿ, ಫಿಫ್ಟೀನ್ ಬಂದಿದೆ. ನೆಕ್ಸ್ಟ್ is equal to ಎಷ್ಟು? ಟ್ವೆಂಟಿ ಫೈವ್ ಅನ್ನ ಇದೆ. ಈಗ x is equal to twenty five plus fifteen ಅನ್ನ ಆ ಕಡೆ ಹೋದ್ರೆ ಮೈನಸ್ ಫಿಫ್ಟೀನ್ ಆಯ್ತು. ಎಕ್ಸ್ is equal to ಇದನ್ನ ಕಳೆದಾಗ ಇದರಲ್ಲಿ ಸೊನ್ನೆ, ಎರಡರಲ್ಲಿ ಒಂದು ಹೋದ್ರೆ ಒಂದು ಅಂತಂದ್ರೆ ಎಷ್ಟು ಬಂತು? ಹತ್ತು. ಅಂದ್ರೆ ಎಕ್ಸ್ ಎಕ್ಸ್ ರೂಪಾಯಿ ನೋಟುಗಳ ಸಂಖ್ಯೆ ಹತ್ತು, ವೈ ನೋಟುಗಳ ಸಂಖ್ಯೆ ಹದಿನೈದು ಅಂತ. ಈಗ ನೋಡಿ, ಹದಿನೈದು ಹತ್ತು ಕೂಡ್ಸಾಗ ಇಪ್ಪತ್ತೈದು ನೋಟ್ ಆಯ್ತು. ಈ ನೋಟುಗಳನ್ನ ಎರಡು ನಾವು ಟೋಟಲ್ ಮಾಡಿದಾಗ, ಅಂದ್ರೆ ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನೋಟುಗಳು ಐವತ್ತು ರೂಪಾಯಿ ಎಕ್ಸ್ ನೋಟುಗಳಿದ್ವು. ಐವತ್ತು ರೂಪಾಯಿ ಎಕ್ಸ್ ಅಂದ್ರೆ ಐವತ್ತು ಇಂಟು ಹತ್ತು ಪ್ಲಸ್ ನೂರು ಇಂಟು ನೂರು ರೂಪಾಯಿ ನೋಟುಗಳ ಸಂಖ್ಯೆ ಎಷ್ಟು? ನೂರು ಇಂಟು ವೈ ಅಂತ ಬರ್ದ್ವಿ ಹದಿನೈದು. ಇದನ್ನ ಮಾಡಿದಾಗ ಐವತ್ ಹತ್ಲೆ ಐದ್ನೂರು, ಇದು ಪ್ಲಸ್ ಒಂದ್ ಸಾವಿರದ ಐದ್ನೂರು ಅಂದ್ರೆ ಟೋಟಲ್ ಎಷ್ಟಾಯ್ತು ಹಣ ನಮಗ? ಎರಡ್ ಸಾವಿರ ರೂಪಾಯಿಯನ್ನ ಇತ್ತು ಅಂತ. ಟೋಟಲ್ ಎಷ್ಟಿತ್ತು ಹಣ? ಎರಡ್ ಸಾವಿರ. ಈ ರೀತಿಯಾಗಿ ಈ ಒಂದು ಪ್ರಶ್ನೆಗೆ ನಾವು ಪರಿಹಾರವನ್ನ ಕಂಡುಹಿಡಿಯಲಾಗಿದೆ. ಈಗ ನೆಕ್ಸ್ಟ್ ಆನ್ಸರ್ ಅನ್ನ ಬರೀಬೇಕು ನಾವು. ಕೊನೆಯದಾಗಿ ತೆಗೆದುಕೊಂಡಿರ್ತಕ್ಕಂಥ ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ ನಮಗೆ ಕಂಡುಹಿಡಿ ಅಂತ ಹೇಳಿದ್ರೆ ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ, ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ ನಾವು ಏನ್ ತೆಗೆದುಕೊಂಡಿದ್ದೇವೆ? ಎಕ್ಸ್ ಅಂತ ತೆಗೆದುಕೊಂಡಿದ್ದೇವೆ. ಎಕ್ಸ್ ಎಷ್ಟಿವೆ? ಹತ್ತು ನೋಟುಗಳಿವೆ. ಅದೇ ರೀತಿ ನೂರು ರೂಪಾಯಿ ನೋಟುಗಳ ಸಂಖ್ಯೆ ನಾವು ಏನ್ ತೆಗೆದುಕೊಂಡಿದ್ದೇವೆ? ವೈ ತೆಗೆದುಕೊಂಡಿದ್ದೇವೆ. ವೈ ಅಂದ್ರೆ ಉತ್ತರ ಎಷ್ಟು ಬಂದಿದೆ? ಹದಿನೈದು ಅನ್ನುವಂತಹ ಉತ್ತರ. ಇದು ಈ ಒಂದು ಮೂರು ಪಾಯಿಂಟ್ ಮೂರು ಅಭ್ಯಾಸದಲ್ಲಿ ಬರುವಂತಹ ಎರಡನೇ ಪ್ರಶ್ನೆಯಲ್ಲಿ ಬರುವಂತಹ ವರ್ಡ್ಸ್ ಪ್ರಾಬ್ಲಮ್ ನಲ್ಲಿ ನಾಲ್ಕನೇ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯಲಾಗಿದೆ. ಈಗ ಇನ್ನೂ ಒಂದು ಪ್ರಶ್ನೆ ಇದೆ, ಕೊನೆಯ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಈಗ ಮೂರು ಪಾಯಿಂಟ್ ಮೂರು ಅಭ್ಯಾಸದ ಎರಡನೇ ಪ್ರಶ್ನೆಯಲ್ಲಿ ಐದನೇ ಪ್ರಶ್ನೆ ಮತ್ತು ಈ ಅಧ್ಯಾಯದ ಕೊನೆಯ ಪ್ರಶ್ನೆ, ಈ ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ಮೊದಲಿಗೆ ಆ ಪ್ರಶ್ನೆಯನ್ನು ಓದ್ತಾ ಇದ್ದೀನಿ. ಒಂದು ಎರವಲು ಗ್ರಂಥಾಲಯದಲ್ಲಿ ಮೊದಲ ಮೂರು ದಿನಕ್ಕೆ ಒಂದು ನಿಗದಿತ ಶುಲ್ಕವಿರುತ್ತದೆ.
ಆ ಬಳಿಕದ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕವಿರುತ್ತದೆ. ಪುಸ್ತಕವನ್ನು ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಸರಿತಾ ಇಪ್ಪತ್ತೇಳನ್ನ ಪಾವಿಸ್ ಪಾವತಿಸಿದರೆ, ಪುಸ್ತಕವನ್ನ ಐದು ದಿನ ಇರಿಸಿಕೊಂಡಿದ್ದಕ್ಕಾಗಿ ಸೂಸಿ ಇಪ್ಪತ್ತೊಂದು ಇಪ್ಪತ್ತೊಂದನ್ನು ಪಾವತಿಸಿದಳು. ನಿಗದಿತ ಶುಲ್ಕ ಮತ್ತು ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಂದ್ರೆ ಅಲ್ಲಿ ನಿಗದಿತ ಶುಲ್ಕ ಅಂದ್ರೆ ಫಿಕ್ಸ್ ಆಗಿರ್ತದೆ. ನೀವು ಎಷ್ಟೇ ಒಂದು ದಿನದ ವಾಪಸ್ ಕೊಡ್ಬೋದು, ಎರಡು ದಿನದ ಕೊಡ್ಬೋದು, ಮೂರು ದಿನಗಳವರೆಗೆ ಒಂದು ನಿಗದಿತ ಶುಲ್ಕವನ್ನ ಇಟ್ಟಿದ್ದಾರೆ. ಮೂರು ದಿನಗಳ ನಂತರ ಒಂದೊಂದು ದಿನಕ್ಕೆ ಇಂತಿಷ್ಟು ಹಣವನ್ನಂತ ಫಿಕ್ಸ್ ಆಗಿಟ್ಟಿರ್ತಾರೆ. ಮುಂದೆ ಎಷ್ಟು ದಿನಗಳ ಹೋಗುತ್ತೆ ಅಷ್ಟು ದಿನಗಳು ಪ್ಲಸ್ ಆ ಹಿಂದಿನ ಮೂರು ದಿನಗಳ ನಿಗದಿತ ಶುಲ್ಕವನ್ನ ಕೂಡಿಸಿ ಒಟ್ಟು ಹಣವನ್ನ ಪಾವತಿಸಬೇಕಾಗಿರುತ್ತದೆ. ಹೀಗಾಗಿ ಈ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಪ್ರಶ್ನೆಯನ್ನು ಕೇಳಿದ್ದಾರೆ, ನಿಗದಿತ ಶುಲ್ಕ ಮತ್ತು ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಮೂರು ದಿನದ ಮೂರು ದಿನದ ಮೂರು ದಿನದ ನಿಗದಿತ ಶುಲ್ಕ, ನಿಗದಿತ ಅಂದ್ರೆ ಮೂರು ದಿನ ಸಲುವಾಗಿ ಫಿಕ್ಸ್ ಅದ. ಮೂರು ದಿನದ ನಿಗದಿತ ಶುಲ್ಕ ಅಥವಾ ನಿಗದಿತ ಶುಲ್ಕ ಮೂರು ದಿನಗಳಿಗಾಗಿ is equal to X ರೂಪಾಯಿ ಆಗಿರಲಿ ಅಂತ, ಎಕ್ಸ್ ರೂಪಾಯಿ ಆಗಿರಲಿ. ಮೂರು ದಿನಕ್ಕೆ ಒಟ್ಟು ಮೂರು ದಿನಗಳವರೆಗೆ ಒಂದು ನಿಗದಿತ ಶುಲ್ಕವನ್ನ ಇಟ್ಟಿದ್ದಾರೆ. ಹಾಗಾಗಿ ನಾವು ಮೂರು ದಿನದ ನಿಗದಿತ ಶುಲ್ಕ ಎಕ್ಸ್ ರೂಪಾಯಿ ಆಗಿರ್ಲಿ ಅಥವಾ ನಿಗದಿತ ಶುಲ್ಕ ಅಥವಾ ನಿಗದಿತ ಶುಲ್ಕ ಮೂರು ದಿನಗಳಿಗೆ ಎಕ್ಸ್ ರೂಪಾಯಿ ಆಗಿರಲಿ ಅನ್ನುವಂಥದ್ದು. ಮತ್ತೆ ಪ್ರತಿಯೊಂದು ಹೆಚ್ಚುವರಿ ದಿನದ ಮುಂದೆ ಮತ್ತೆ ಇನ್ನೊಂದು ಏನಿದೆ, ಪ್ರತಿಯೊಂದು ಪ್ರಶ್ನೆಯ ಕೊನೆಯಲ್ಲೇ ಕೊಟ್ಟಿರ್ತಾರೆ, ಅದನ್ನೇ ನೋಡಿ ಬರೀತಕ್ಕಂಥ. ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕ, ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕ, ದಿನದ ಶುಲ್ಕ ಏನಾಗಿರ್ಲಿ ಅದು ವಾಯ್ ರೂಪಾಯಿ ಅಂತಕ್ಕಂಥದ್ದು. ಪ್ರತಿಯೊಂದು ದಿನಕ್ಕೂ ಒಂದೊಂದು ದಿನಕ್ಕೂ ಕೂಡ ಎಷ್ಟು ವಾಯ್ ರೂಪಾಯಿಯನ್ನ ತೆಗೆದುಕೊಳ್ತಾ ಹೋಗ್ತಾ ಇರ್ತಾರೆ. ಈಗ ಪ್ರಶ್ನೆಗೆ ಹೋಗೋಣ. ಆ ಪ್ರಶ್ನೆಯ ಪ್ರಕಾರ ಅದಕ್ಕೆ ಬರಿತಾ ಹೋಗೋಣ. ಮೊದಲ ದಿನ ಪುಸ್ತಕವನ್ನ ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ, ಇಲ್ಲೊಂದು ವಾಕ್ಯವನ್ನ ಬರೆಯೋಣ, ಇದನ್ನು ಬರೀಬೇಕಂತೇನಿಲ್ಲ. ಪುಸ್ತಕವನ್ನು ಪುಸ್ತಕವನ್ನು ಏಳು ದಿನ ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಇರಿಸಿಕೊಂಡಿದ್ದಕ್ಕಾಗಿ ಕೊಂಡಿದ್ದಕ್ಕಾಗಿ ಎಷ್ಟು ಶುಲ್ಕ ಅದ? ಶುಲ್ಕ ಎಷ್ಟು? Twenty seven rupees. ಎಷ್ಟಿದೆ? Twenty seven rupees. ನೋಡ್ರಿ, ಈಗ ನಾವು ಇಲ್ಲಿ ಒಂದು ಸಮೀಕರಣವನ್ನ ಬರೀಬೇಕಾಗಿರುತ್ತೆ. ಆ ಸಮೀಕರಣವನ್ನ ನೋಡೋಣ. ಈಗ ಈ ಪುಸ್ತಕವನ್ನ ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಏಳು ದಿನ ತನ್ನ ಹತ್ರ ಇಟ್ಕೊಂಡು ವಾಪಸ್ಸನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಮೂರು ದಿನದ ಶುಲ್ಕ ಎಷ್ಟಿದೆ? ಎಕ್ಸ್ ರೂಪಾಯಿ. ಇಲ್ಲಿ ಎಷ್ಟದ? ಮೂರು ದಿನ ಹೋಯ್ತು, ಮೂರು ದಿನ ಒಟ್ಟು ಎಷ್ಟು ದಿನ ಇಟ್ಕೊಂಡ್ರು? Seven days. ಇಲ್ಲಿ ಎಷ್ಟದ? ಪುಸ್ತಕವನ್ನ ಏಳು ದಿನ ಇಟ್ಕೊಂಡ್ರು.
ಮೂರು ದಿನ ಪ್ಲಸ್ ಎಷ್ಟು ದಿನ ಇಟ್ಕೊಂಡಂಗಾಯ್ತು? ನಾಲ್ಕು ದಿನ. ಮೂರು ದಿನಕ್ಕೆ ನಿಗದಿತ ಶುಲ್ಕ ಎಷ್ಟಿದೆ? ಎಕ್ಸ್. ನಾಲ್ಕು ದಿನಕ್ಕೆ ಎಷ್ಟಿದೆ? ಒಂದು ದಿನಕ್ಕೆ ವಾಯ್ ರೂಪಾಯಿ ಆದ್ರೆ ನಾಲ್ಕು ದಿನಕ್ಕೆ ನಾಲ್ಕು ವಾಯ್ is equal to ಎಷ್ಟಾಯ್ತು ಇದು? ಟ್ವೆಂಟಿ ಸೆವೆನ್ ರುಪೀಸ್ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಪ್ರಶ್ನೆ ಸಿಂಪಲ್ ಇದೆ. ಮೂರು ದಿನದ ನಿಗದಿತ ಶುಲ್ಕ, ಮೂರು ದಿನಕ್ಕೆ ನಿಗದಿತ ಶುಲ್ಕ ಎಕ್ಸ್ ರೂಪಾಯಿ ಇದೆ. ಆಮೇಲೆ ಒಂದು ದಿನಕ್ಕ ಒಂದು ದಿನಕ್ಕ ಒಂದು ದಿನಕ್ಕ ವಾಯ್ ರೂಪಾಯಿ ಇದೆ. ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕ ವಾಯ್ ರೂಪಾಯಿ ಒಂದು ದಿನಕ್ಕೆ. ಆದ್ರೆ ಮೂರು ದಿನಕ್ಕೆ ಇದು ಎಕ್ಸ್ ರೂಪಾಯಿ, ಮುಂದೆ ಒಂದು ದಿನಕ್ಕೆ ವಾಯ್ ರೂಪಾಯಿ, ಮತ್ತೊಂದ್ ದಿನಕ್ಕೆ ವಾಯ್ ರೂಪಾಯಿ, ಮತ್ತೊಂದ್ ದಿನಕ್ಕೆ ವಾಯ್ ರೂಪಾಯಿ, ಮತ್ತೊಂದ್ ದಿನಕ್ಕೆ ವಾಯ್ ರೂಪಾಯಿ. ಆದ್ರೆ ಎಷ್ಟು ದಿನ ಆಗಿದೆ ಟೋಟಲ್? ಸೆವೆನ್ ಡೇಸ್ ಅದಲ್ಲ. ಮೂರ್ ದಿನ ಪ್ಲಸ್ ಮುಂದಿನ ನಾಲ್ಕು ದಿನ ಅಂದ್ರೆ ನಾಲ್ಕು y is equal to twenty seven. ಅಂದ್ರೆ ಎಕ್ಸ್ ಪ್ಲಸ್ ಎಷ್ಟು ವೈ ಇದು? ನಾಲ್ಕು ವೈ is equal to ಇಪ್ಪತ್ತೇಳು. ಇದೇ ಇಲ್ಲಿ ಸಮೀಕರಣವನ್ನ ಬರೀಬೇಕು. ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಎಷ್ಟಿದು? Twenty seven. ಇದು ಸಮೀಕರಣ ಒಂದು ಅಂತ ಆಗ್ಬೇಕು. ಮುಂದೆ ಮತ್ತೆ ಇದೇ ಪ್ರಶ್ನೆಯನ್ನು ಇನ್ನೂ ಮುಂದುವರೆದಿದೆ. ಪುಸ್ತಕವನ್ನ ಮತ್ತೆ ಪುಸ್ತಕವನ್ನು ಪುಸ್ತಕವನ್ನು ಏಳು ದಿನದ ಬದಲಾಗಿ ಮುಂದಿನ ಬಾರಿ ಎಷ್ಟಿದೆ ಸೂಸಿ ಐದು ದಿನ ಐದು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಇರಿಸಿಕೊಂಡಿದ್ದಕ್ಕಾಗಿ ಕೊಂಡಿದ್ದಕ್ಕಾಗಿ ಎಷ್ಟು ಶುಲ್ಕವನ್ನು ಕೊಟ್ಟಳು ಅವಳು ಅಂದ್ರ ಟ್ವೆಂಟಿ ಫೈವ್ ರುಪೀಸ್. ಎಷ್ಟು? Twenty five rupees, sorry twenty one rupees. ಎಷ್ಟು? Twenty one rupees. ಹಾಗಾದ್ರೆ ಇದಕ್ಕೂ ಕೂಡ ಅದೇ ರೀತಿಯಾಗಿ ನಾವು ಸಮೀಕರಣವನ್ನ ಬರೀಬೇಕು. ಮೊದಲ ಇಲ್ಲಿ ಐದು ದಿನ ಇದೆಯಲ್ಲ, ಐದು ದಿನ ಅಂತಂದ್ರೆ ಐದು ದಿನ ಅಂತಂದ್ರೆ ತ್ರೀ ಪ್ಲಸ್ ನಾಲ್ಕು, ಮೂರು ದಿನ ಪ್ಲಸ್ ಇಲ್ಲಿ ಎಷ್ಟು? ಎರಡು ದಿನ, ಮೂರು ದಿನ ಎರಡು ದಿನ. ಮೂರು ದಿನಕ್ಕ ಎಕ್ಸ್ ಇದೆ, ಒಂದ್ ದಿನಕ್ಕೆ ವೈ ಪ್ಲಸ್ ಮತ್ತೊಂದ್ ದಿನಕ್ಕೆ ವೈ, ಎರಡು ದಿನ ಅದ. ಹಾಗಾಗಿ ಎಕ್ಸ್ ಪ್ಲಸ್ ಎಷ್ಟಾಗ್ತದೆ ಇದು? ಟೂ ವೈಗೆ ಎಷ್ಟಾಗಬೇಕು? Twenty one rupees. ಹಾಗಾಗಿ ಸಮೀಕರಣ x plus two y is equal to ಎಷ್ಟಾಯ್ತು? Twenty one. ಇದು ನಿಗದಿತ ಶುಲ್ಕ. ಒಂದು ದಿನಕ್ಕೆ ವೈ ರೂಪಾಯಿ ಆದ್ರೆ ಎಷ್ಟು ದಿನ ಆಯ್ತು? ಎರಡು ದಿನ. ಎರಡು ಯಾಕೆ ತಗೊಂಡಿವಿ ಅಂತಂದ್ರ ಒಟ್ಟು ದಿನಗಳ ಸಂಖ್ಯೆ ಎಷ್ಟದ? ಐದದ. ತ್ರೀ ಮೂರು ದಿನ ಪ್ಲಸ್ ಇದು ಎಷ್ಟು ದಿನ? ಎರಡು ದಿನ, ಐದ್ ದಿನ. ಐದು ದಿನಕ್ಕೆ ಎಷ್ಟಾಯ್ತು ಶುಲ್ಕ? ಇಪ್ಪತ್ತೊಂದು. ಇದು ಸಮೀಕರಣ ಎರಡು ಅನ್ನುವಂಥದ್ದು. ಈಗ ಇದಕ್ಕೆ ಪರಿಹಾರವನ್ನ ಕಂಡುಹಿಡಿಯೋಣ. ಸಮೀಕರಣ ಒಂದು ಮತ್ತು ಎರಡು ವರ್ಜಿಸುವ ವಿಧಾನದಿಂದ ಬಿಡಿಸಬೇಕು. ಇಲ್ಲಿ ಮತ್ತೆ ನೋಡಿ ವೈ ಚೇಂಜ್ ಇದೆ, ಎಕ್ಸ್ ಅಂತೂ ಸೇಮ್ ಇದೆ ಅಂದ್ರೆ ಮತ್ತೆ ಗುಣಾಕಾರ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಾ ವಾಯ್ನೇ ಸೇಮ್ ಮಾಡ್ಕೋತೀನಿ, ವಾಯಿನ ಸಹಗುಣಕ ಸೇಮ್ ಮಾಡ್ಕೋತೀನಿ, ಇಲ್ಲಿ ನಾಲ್ಕಿದೆ, ಇಲ್ಲಿ ಕಡಿ ಎರಡಿದೆ, ಇದಕ್ಕೆ ನಾಲ್ಕು ಬರಬೇಕು. ನಾಲ್ಕು ಬರ್ಬೇಕಾ ಈ ಸಮೀಕರಣವನ್ನು ಎರಡರಿಂದ ಗುಣಾಕಾರವನ್ನ ಮಾಡ್ಕೊಳ್ಬಹುದು, ಮತ್ತೆ ಸಂಖ್ಯೆಗಳು ದೊಡ್ಡದಾಗುತ್ತೆ. ಹಾಗಾಗಿ ನಾನು ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ತೆಗೆದುಕೊಳ್ತಾ ಇದ್ದೀನಿ. ಒಂದು ಮತ್ತು ಎರಡರಿಂದ ಒಂದನೇ ಸಮೀಕರಣ ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತೇಳು, ಎರಡನೇ ಸಮೀಕರಣ X plus two y is equal to twenty one. ಈಗ ಇದನ್ನ ಬಿಡಿಸ್ಬೇಕು. ಈಗ ಬಿಡಿಸ್ಬೇಕಾಗಿತ್ತು ಅಂದ್ರೆ ಚಿಹ್ನೆಗಳನ್ನ ಕಳಿಬೇಕಾಗಿದೆ. ಕಳೆಯಿರಿ ಅಂತ ಆಗ್ಬೇಕಿದು. ಇದು ಸಮೀಕರಣ ಒಂದರಲ್ಲಿ ಸಮೀಕರಣ ಎರಡನ್ನ ಕಳಿಬೇಕು. ಕಳೆಯದೇ ಇದ್ದರೆ ಇವೆರಡು ಏನಾಗ್ತವೆ? ಎಕ್ಸ್ ಪ್ಲಸ್ ಎಕ್ಸ್ ಅಂದ್ರೆ ಟೂ ಎಕ್ಸ್ ಆಗುತ್ತೆ. ಇದು four y plus two y ಅಂದ್ರೆ ಸಿಕ್ಸ್ ವೈ ಆಗ್ತದೆ. ಇಲ್ಲಿ ಯಾವ್ದಾದ್ರು ಒಂದು ವರ್ಜಿಸುವುದು ಮಾಡ್ಬೇಕು ನಾವು. ಒಂದು ಎಕ್ಸ್ ಆದ್ರೂ ಜೀರೋ ಮಾಡ್ಕೊಳ್ಬೇಕು, ವೈ ಆದ್ರೂ ಜೀರೋ ಮಾಡ್ಕೊಳ್ಬೇಕು. ಹಾಗಾಗಿ ಇಲ್ಲಿ ಚಿಹ್ನೆಯನ್ನ ಬದಲಾಯಿಸ್ಕೊಳ್ಬೇಕು. ಮೈನಸ್ ಪ್ಲಸ್ ಅದ ಮೈನಸ್ ಪ್ಲಸ್ ಅದ ಮೈನಸ್ ಅಂದ್ರೆ ಈ ಸಮೀಕರಣದಲ್ಲಿ ಈ ಸಮೀಕರಣ ಕಳಿಬೇಕಾದ್ರೆ ಎಲ್ಲಾ ಚಿಹ್ನೆಗಳು ಏನಾಗ್ತಾ ಇವೆ? ಚೇಂಜ್ ಆಗ್ತಾ ಇವೆ. ಹಾಗಾಗಿ ಈಗ ಇದನ್ನ ಕಳೆಯೋಣ. ಈಗ ಕಳೆದಾಗ ಏನಾಗುತ್ತೆ ನೋಡಿ, ಪ್ಲಸ್ ಎಕ್ಸ್ ಮತ್ತು ಮೈನಸ್ ಎಕ್ಸ್ ಇವೆರಡು ಗೆಟ್ ಕ್ಯಾನ್ಸಲ್. ಅದು ಉಳಿತು ಯಾವ್ದೀಗ? ನಾಲ್ಕು ವೈ ಮೈನಸ್ ಎರಡು ವೈ. ನಾಲ್ಕು ಪ್ಲಸ್ ಇದೆ, ಇದರಿಂದ ಇಟ್ಕೊಂಡಿರ್ತಕ್ಕಂಥ ಚಿಹ್ನೆ ಮೈನಸ್ ಇದೆ. ನಾಲ್ಕು ವೈ ನಲ್ಲಿ ಎರಡು ವೈ ಅನ್ನು ಹೋದಾಗ ಎರಡು ವೈ. ನೆಕ್ಸ್ಟ್ ಇಪ್ಪತ್ತೇಳು ಇದೆ, ಇಲ್ಲಿ ಮೈನಸ್ ಇಪ್ಪತ್ತೊಂದು ಇದೆ. ಕಳೆದಾಗ ಎಷ್ಟು ಬಂತು? ಆರು. ಈಗ there four ಇದನ್ನ ಕಂಟಿನ್ಯೂ ಆಗಿ ಅದನ್ನ ಬಿಡಿಸೋಣ. ಎರಡು ವೈ is equal to ಆರು ಅಂದ್ರೆ y is equal to six, two into y ಇರೋದ್ರಿಂದ ಟೂ ಛೇದದಲ್ಲಿ ಹೋಯ್ತು. ಎರಡು ಅಂದ್ರೆ ಎರಡು ಮೂರ್ಲೆ ಆರು ಅಂದ್ರೆ ವೈ is equal to ಎಷ್ಟು ಬಂತು? ಮೂರು. ಅಂದ್ರೆ ಪ್ರತಿ ದಿನಕ್ಕೆ ಎಷ್ಟು ರೂಪಾಯಿಯನ್ನ ಎಕ್ಸ್ಟ್ರಾ ಆಗ್ತಾ ಇದೆ? ಮೂರು ರೂಪಾಯಿ. ಈಗ ವೈ is equal to ಮೂರನ್ನ ಮತ್ತೆ ಮೂರನ್ನು ವೈ is equal to ಮೂರು ರೂಪಾಯಿಯನ್ನ ಎಲ್ಲಿ ತುಂಬೋಣ? ಸಮೀಕರಣ ಒಂದು ಅಥವಾ ಸಮೀಕರಣ ಎರಡು, ಯಾವ್ದಾದ್ರು ಒಂದು ಸಮೀಕರಣ ತುಂಬೋಣ. ಇದನ್ನ ಸಮೀಕರಣ ಎರಡರಲ್ಲಿ ಆದೇಶಿಸಿ, ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಆದೇಶಿಸಬೇಕು. ನಾ ಎರಡನೇ ಸಮೀಕರಣ ತಗೊಂಡಿನಿ. ಎರಡನೇ ಸಮೀಕರಣ ಎಕ್ಸ್ ಪ್ಲಸ್ ಎರಡು ಇಂಟು ವೈ ಅಂದ್ರೆ ಮೂರು is equal to twenty one. X is equal to twenty one, ಎರಡು ಮೂರ್ಲೆ ಆರು ಪ್ಲಸ್ ಆರನ್ನ ಆ ಕಡೆ ಹೋದ್ರೆ ಮೈನಸ್ ಆರು. ಎಕ್ಸ್ is equal to ಇಪ್ಪತ್ತೊಂದರಲ್ಲಿ ಆರನ್ನ ಕಳೆದಾಗ ಹದಿನೈದು ಅನ್ನುವಂಥ ಉತ್ತರ. ಈಗ ನಾವು ಆ ಪ್ರಶ್ನೆಗೆ ಮತ್ತೊಂದು ಸಲ ಪರಿಹಾರವನ್ನ ಬರೆಯೋಣ. ಏನಿದೆ ಅಂತಕ್ಕಂಥ ನೋಡಿ. ಈಗ ಕೊನೆಯದಾಗಿ ನಮ್ಗೆ ಎಕ್ಸ್ ಮತ್ತು ವೈ ಉತ್ತರವನ್ನು ಬಂದಿದೆ. ಅಂದ್ರೆ ಮೂರು ದಿನದ ನಿಗದಿತ ಶುಲ್ಕಕ್ಕೆ ಎಕ್ಸ್ ಅಂದ್ರೆ ಎಷ್ಟು? ಹದಿನೈದು ರೂಪಾಯಿ. ಪ್ರತಿ ದಿನಕ್ಕೆ ಎಷ್ಟು? ಮೂರು ರೂಪಾಯಿ. ಉದಾಹರಣೆ ಇದನ್ನ ತಾಳೆ ನೋಡೋಣ. ಹದಿನೈದು ರೂಪಾಯಿ ಎಕ್ಸ್ ಅಂದ್ರೆ ಎಷ್ಟು? ಇದು ಹದಿನೈದು ರೂಪಾಯಿ ಫಿಕ್ಸ್ ಆಯ್ತು. ಒಂದು ದಿನಕ್ಕೆ ಮೂರು ರೂಪಾಯಿ ಆದ್ರೆ ನಾಲ್ಕು ದಿನಕ್ಕೆ ಮೂರ್ ನಾಲ್ಕಲೆ ಹನ್ನೆರಡು, ಹನ್ನೆರಡು ಪ್ಲಸ್ ಹದಿನೈದು ಎಷ್ಟಾಗ್ತಾ ಇದೆ? ಇಪ್ಪತ್ತೇಳು ಅನ್ನುವಂತ ಉತ್ತರ. ಈಗ ಅದನ್ನೇ ಬರಿಬೇಕು. ನಿಗದಿತ ಶುಲ್ಕ, ನಿಗದಿತ ಶುಲ್ಕ ಅಥವಾ ಅಲ್ಲಿ ಮೇಲ್ಗಡೆ ಬರ್ದಿರ್ತಕ್ಕಂಥ ಕಂಪ್ಲೀಟ್ ಆಗಿ ಬರೀರಿ. ಎಕ್ಸ್ is equal to ನಿಗದಿತ ಶುಲ್ಕ ಅಥವಾ ಮೂರು ದಿನದ ನಿಗದಿತ ಶುಲ್ಕ is equal to X ತಗೊಂಡಿವಿ. ಎಕ್ಸ್ ಅಂದ್ರೆ ಉತ್ತರ ಎಷ್ಟು ಬಂದಿದೆ? ಹದಿನೈದು ರೂಪಾಯಿ. ಇದನ್ನ ರೂಪಾಯಿಯಲ್ಲಿ ಬರಿಬೇಕು, ಯಾಕಂದ್ರೆ ಶುಲ್ಕ ಇದೆ. ಆಮೇಲೆ ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕ, ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕ ಅಲ್ಲಿ ಕಂಪ್ಲೀಟ್ ಮೇಲ್ಗಡೆ ನೋಡಿ, ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕ is equal to Y ಅಂತಿದೆ. ವೈ ಅಂದ್ರೆ ಎಷ್ಟು ಬಂದಿದೆ ಇಲ್ಲಿ? ಮೂರು ರೂಪಾಯಿ ಅನ್ನುವಂತಹ ಉತ್ತರ.
ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಎಲ್ಲ ಘಟಕಗಳ ಒಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ದಯವಿಟ್ಟು ಕೊನೆಯವರೆಗೆ ನೋಡಿ. ತಮ್ಮ ಅನಿಸಿಕೆ, ಸಲಹೆ, ಸೂಚನೆಗಳು ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿ, ಈ ವಿಡಿಯೋಗಳನ್ನು ನೋಡಿದಾಗ ತಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದು ಪ್ರಶ್ನೆಗಳು ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ತಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.